ನಮಸ್ಕಾರ, ನಾನು ಮಹೇಶ್ ಮುನೋಳಿ, ಬಿಜೆಪಿ ಕಾರ್ಯಕರ್ತ. ಈಗಾಗಲೇ ನೀವು ಪತ್ರಕರ್ತರು ಒಂದು ಕ್ವಶನ್ ಕೇಳಿದ್ರಿ, ಅಭಿವೃದ್ಧಿ ಹರಿಕಾರ ಅಂತಾರೆ ಇವರಿಗೆಲ್ಲ ಅಂತ. ಯಾರಂತಾರ? ಅವ್ರವ್ರು ಇಟ್ಕೊಂಡದ ಹೆಸರದು, ಅವ್ರವರೇ ಇಟ್ಕೊಂಡದ ಹೆಸರದು, ಅವ್ರು ಯಾರೇ ಇಟ್ಟಿಲ್ಲದ ಹೆಸರು. ಅವ್ರವರೇ ಅವರೇ ರೈತರ ನಾಯಕ ಒಂದ್ಸಲ ಅಂತಾರ, ಅಭಿವೃದ್ಧಿ ಹರಿಕಾರ ಒಂದ್ಸಲ ಅಂತಾರ. ಅವರು ಯಾವ್ದಕ್ಕೆ ಫೇಮಸ್ ಅರ ಇಲ್ಲಿ ಅಂತಂದ್ರೆ ದ್ವಂದ್ವ ನಿಲ್ಲದು. ಒಂದ್ಸಲ ದೇವ್ರಿಲ್ಲ ಅಂತಾರ, ಒಂದ್ಸಲ ಹಾರ ಅಂತಾರ, ಒಂದ್ಸಲ ಲಿಂಗ ಕಟ್ಕೊಬೇಡ ಅಂತಾರ, ಮತ್ತೆ ಹೋಗಿ ಲಿಂಗ ಕಟ್ಕೊಂಡವ್ರಿಗೆ ಹೋಗಿ ಕ್ಷಮ ಮಾಡ್ತಾರ.
ಈ ಎಲ್ಲ ಹೇಳಿಕೆಗಳು ಅವರೆಲ್ಲ ವೈಯಕ್ತಿಕ ಹೇಳಿಕೆಗಳಲ್ವಾ?
ಇವರು ದ್ವಂದ್ವ ನಿಲಕ್ಕಿಗೆ ಅವ್ರು ಫೇಮಸ್.
ಮತ್ತೆ ತಾಲೂಕಿನ ವಿಚಾರಕ್ಕೆ ಬಂದ್ರೆ ಅಭಿವೃದ್ಧಿ ಅನ್ನೋದೇ ಮೂಲ ಮಂತ್ರ ಆಗುತ್ತೆ.
ಹಾ, ತಾಲೂಕು ಅಭಿವೃದ್ಧಿ ಏನ್ ಮಾಡಿದಾರೆ? ಅಭಿವೃದ್ಧಿ ಕರೆ ಸಾಕಷ್ಟು ಕೆರೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದಾರೆ ಅವರು. ಮೊದಲನೇ ಬಜೆಟೇ ಇವಾಗಿದೆ. ಇವಾಗ ಹೇಳಕೊಳ್ಳೋಂಥದ್ದು ಯಾವ್ದು ಅವರು ಹೊಸ ಯೋಜನೆಗಳು ತಂದಿಲ್ಲ. ಒಂದೇ ಒಂದು ಹೊಸ ಯೋಜನೆಗಳ ದೊಡ್ಡ ಯಾವ್ದಾದ್ರು ಯೋಜನೆ ಅದ? ಆಪ್ತ ಸಲಹೆಗಾರ ಏನ್ ಯೂಸ್ ಇವರು? ವಿಶೇಷ ಬಜೆಟ್ ಅನುದಾನ ತರಲಿಲ್ಲ ಅಂದ್ರೆ ಆಪ್ತ ಸಲಹೆಗಾರ ಆಗಿ ಏನ್ ಯೂಸ್ ಇವರು? ಬೇರೆಯವ್ರಿಗೆ ಏನ್ ಸಲಹೆ ಕೊಡ್ತಾರೆ ಇವರು? ಇವ್ರಿಗೆ ಸಲಹೆ ಬೇಕಾಗಿದೆ ಅಂತ ನಮ್ಮ ಅಭಿಪ್ರಾಯ. ಕೇಳಿ ನೀವೇನ್ ಕೇಳಿ ಅವ್ರ ಅವ್ರ ಬಗ್ಗೆ ಅವ್ರ ಬಗ್ಗೆ
ಅವ್ರು ಹೇಳ್ತಾರೆ, ಅವ್ರ ಅಭಿವೃದ್ಧಿ ಅಂತಂದ್ರೆ ಶಿರ್ಪುರ್ ಮಾದರಿ ಕೆರೆಗಳನ್ನು ನಾವು ತಂದಿದ್ದೀವಿ, ನೀರಾವರಿ ಯೋಜನೆಗಳನ್ನ ತಾಲೂಕಿಗೆ ತಂದಿದ್ದೇನೆ ನಾನು. ಆ ಇನ್ನು ಹೆಚ್ಚಾಗಿ ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರಾಗಿ ನನ್ನ ತಾಲೂಕಿಗೆ ಏನ್ ಗೌರವ ಕೊಡಬೇಕು ಆ ಗೌರವ ಸಿಕ್ಕಾಪಟ್ಟೆ ಸಿಗ್ತಾ ಇದೆ, ಮತ್ತೆ ಇನ್ನೇನ್ ಬೇಕ್ರಿ ಅಂತ ಕೇಳ್ತಾರ ಅವ್ರು.
ಸಿರುಪುರ ಮಾದರಿ ಅಂದ್ರೆ ಯಾವ್ದಕ್ಕಂತಾರೆ? ಹೋಗಿ ಸಿರುಪುರದಲ್ಲಿ ನೋಡ್ಕೊಂಡ್ ಬನ್ನಿ ನೀವು. ಸ್ವಲ್ಪ ಒಂದ್ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಫೀಟ್ ಕೆದರಿದ್ರೆ ನೀರ್ ಬರುತ್ತೆ. ನಮ್ ಹೋಗಿ ತಾಲೂಕದಾಗ ಹೋಗಿ ನೋಡಿ, ಸ್ವಲ್ಪ ಯಾವ್ದೋ ಚೆಕ್ ಡ್ಯಾಮ್ಗಳು ಸ್ವಲ್ಪ ಅಲ್ಲಿ ಇಲ್ಲಿ ಗಾರಿಕಿದ್ರೆ ಸಿರ್ಪುರ್ ಮಾದರಿ ಅಂತಾರೆ ಅದಕ್ಕೆ. ಇಲ್ಲಿ ಸ್ವಲ್ಪನಾದ್ರೂ ನಿಮ್ಗೆ ನೀರಾವರಿ ಬಗ್ಗೆ ನಾಲೆಜ್ ಬಂತು, ಓಕೆ, ನಾವು ಅದಕ್ಕೆ ಸ್ವಲ್ಪ ತೃಪ್ತಿ ಇದೀವಿ. ಯಾವಾಗ ಬಂತು ನಿಮ್ಗೆ ಅರವತ್ತೈದು ವರ್ಷ ರಾಜಕೀಯ ಅನುಭವ ಆದ ಬಳಿಕ ನಿಮ್ಗೆ ಈ ತರ ಎಲ್ಲ ಮಾತುಗಳು ಬರ್ತಾವ? ಇಷ್ಟು ವರ್ಷ ಏನ್ ಮಾಡಿದ್ರಿ ನೀವು ಆಳಂದ ತಾಲೂಕು ಅಭಿವೃದ್ಧಿಯಲ್ಲಿ? ಇಲ್ಲಿ ಒಂದು ನದಿ ಇಲ್ಲ, ಒಂದು ನ್ಯಾಷನಲ್ ಹೈವೇ ಇಲ್ಲ, ಒಂದು ರೈಲ್ವೆ ಟ್ರ್ಯಾಕ್ ಇಲ್ಲ, ತಾಲೂಕಿನ ಬಗ್ಗೆ ಜಿಯೋಗ್ರಫಿಕಲ್ ನಾಲೆಜೇ ಇಲ್ಲ ಅವ್ರಿಗೆ ಯಾರಿಗೂ. ಅವ್ರಿಗೂ ಅವ್ರ ಏನು ದೊಡ್ಡಪ್ಪನ ಮಗ ಆರ್ ಕೆ ಪಾಟೀಲ್ ಅವರಿಗಂತೂ ಯಾವುದು ಕಾಮನ್ ಇದು ಇಲ್ಲ ಅವರಿಗೆ, ರಾಜಕೀಯ ಮಾಡೋದು ಯಾವ್ದು ನಾಲೆಜ್ ಇಲ್ಲ. ದ್ವೇಷ. ನಾನು ಇವತ್ತು ಈ ಮಾಧ್ಯಮ ಮುಖಾಂತರ ಒಂದು ನಿಮ್ಗೆ ಮಾತು ಹೇಳಕ್ ಇಷ್ಟಪಡ್ತೀನಿ. दुश्मनी इतना करना कि कुछ वक्त के बाद हम साथ चलना पड़े तो शर्मिंदा ना हो पाए ಅಂತೆ. ಸಂದರ್ಭಗಳ ರಾಜಕೀಯದಲ್ಲಿ ಮುಂದೆ ಯಾವ ತರನೂ ಬರ್ಬೋದು. ನಮ್ಮಲ್ಲಿದ್ದ ಕಾರ್ಯಕರ್ತರು ಅವ್ರ ಬಳಿ ಹೋಗ್ತಾರೆ, ಅವ್ರ ಬಂದಿದ್ದವ್ರು ನಮ್ಮಲ್ಲಿ ಬರ್ತಾರ. ದ್ವೇಷ ಒಂದ್ ಹಂತಕ್ಕೆ ಮಾಡ್ಬೇಕು. ಇವ್ರು ಇಷ್ಟೊಂದು ಇಷ್ಟು ದೊಡ್ಡ ಪ್ರಮಾಣ ದ್ವೇಷ ಮಾಡ್ತಾ ಇದಾರೆ. ಸಣ್ಣ ಸಣ್ಣ ಕಾರ್ಯಕರ್ತರಿಗೆ ತೊಂದರೆ ಕೊಡೋದು, ನೌಕರರಿಗೆ ತೊಂದರೆ ಕೊಡೋದು, ಕಾಂಟ್ರಾಕ್ಟರ್ಗಳಿಗೆ ತೊಂದರೆ ಕೊಡೋದು, ಆಫೀಸರ್ಗಳಿಗೆ ತೊಂದರೆ ಕೊಡೋದು, ಈ ತರ ಬಹಳ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು. ಇದು ಒಳ್ಳೇದಲ್ಲ, ನಿಮ್ಗೂ ಒಳ್ಳೇದಲ್ಲ, ತಾಲೂಕಿಗೂ ಒಳ್ಳೇದಲ್ಲ. ಈ ತರ ದ್ವೇಷದ ರಾಜಕಾರಣ ನೀವು ಬಿಡ್ಬೇಕಂತ ನಾವು ಈ ಜನರದೇನು ಆಕ್ರೋಶ ಇದೆ ಅದು ಈ ಪಾದ ಪಾದಯಾತ್ರೆ ಮುಖಾಂತರ ಜನರಿಗೆ ತೋರಿಸ್ತಾ ಇದ್ದೀವಿ. ನಿಮ್ಮ ಇಬ್ಬಗೆ ನೀತಿ, ನಿಮ್ಮ ದ್ವಂದ್ವ ನೀತಿಯನ್ನ ನಾವು ಜನರಿಗೆ ತಿಳಿಸ್ಕೊಡೋ ಸಲಕ್ಕೆ ಇದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೀವಿ. ನಿಮ್ಮ ಮಾಧ್ಯಮದವರು ಈ ಕೆಲಸ ಜನರಿಗೆ ಮುಟ್ಟಿಸೋಂಥ ಕೆಲಸ ಮಾಡ್ರಿ ಅಂತ ನಾನು ಕೇಳ್ಕೊತಾ ಇದ್ದೇನೆ ಅಂತ ಮಾತ್ರ. ನಮಸ್ಕಾರ.